ಹಾಯ್ ಹಲೋ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಕಂಟೆಂಟ್ ಬಂದುಬಿಟ್ಟು ನಾನು ಯಾವ ರೀತಿ ಯಾವೆಲ್ಲ ಪ್ರಾಡಕ್ಟ್ಸ್ಗಳನ್ನ ಪಾಪುಗೆ ಯೂಸ್ ಮಾಡ್ತೀನಿ ಅಂತ ತಿಳಿಸ್ಕೊಳ್ಳೋಣ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ನಾನು ನಿಮಗೆಲ್ಲರಿಗೂ ಸ್ಪೆಷಲ್ ಆಗಿ thanks ಹೇಳೋಕೆ ಇಷ್ಟಪಡ್ತೀನಿ. Because ನನಗೆ ಇವತ್ತಿಗೆ 700 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿ ಮುಂದೆ ಕಂಟಿನ್ಯೂ ಆಗ್ತಾ ಇದ್ದಾರೆ. ಸೊ ನಿಮ್ಮೆಲ್ಲರಿಗೂ ಒಂದು ಬಿಗ್ thanks. ನೀವು ಸಪೋರ್ಟ್ ಮಾಡ್ತಿರೋಕ್ಕೆ ನಂಗೆ ಇನ್ನೂ ಹೆಚ್ಚು ಕಂಟೆಂಟ್ಸ್ಗಳ ಬಗ್ಗೆ ವೀಡಿಯೋ ಮಾಡಬೇಕು ಅಂತ ಒಂದು ಸಪೋರ್ಟ್ ಸಿಗ್ತಾ ಇದೆ. ಹೀಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹೋಪ್ ಎಲ್ರಿಗೂ ನಾನು ಆದಷ್ಟು ಕಂಟೆಂಟ್ ಕಮೆಂಟ್ಸ್ಗಳಿಗೆಲ್ಲ ರಿಪ್ಲೈ ಕೊಡ್ತಾ ಇದ್ದೀನಿ. ಆ್ಯಂಡ್ ಹೆಚ್ಚು ರಿಯಾಕ್ಟ್ ಮಾಡ್ತಾ ಇದ್ದೀರಾ ಇವಾಗೆಲ್ಲ ನನ್ನ ವೀಡಿಯೋಸ್ಗಳು ನೋಡಿ. ತುಂಬಾ ತುಂಬ ಖುಷಿ ಆಗ್ತಿದೆ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಹೋಗಿ. ಆ್ಯಂಡ್ ಏನು ಹೇಳಬೇಕು ಅಂತಂದರೆ, ಇವತ್ತು ನಾನು ಈ ವ್ಲಾಗ್ ಬಗ್ಗೆ ಮಾಡೋಣ, ಈ ಒಂದು ಪ್ರಾಡಕ್ಟ್ಸ್ಗಳು ನಾನು ಯಾವ್ದು ಯೂಸ್ ಮಾಡ್ತೀನಿ, ನನಗೇನು ಆ ಪ್ರಾಡಕ್ಟ್ಸ್ಗಳಿಂದ ಬೆನಿಫಿಟ್ ಆಗಿದೆ ನಮ್ಮ ಪಾಪುಗೆ, ಬೇಬಿ ಸ್ಕಿನ್ಗಾಗಲಿ ಆ ಥರದ್ದೆಲ್ಲ ಅದಕ್ಕೂ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಪಾಪುದು ಸ್ನಾನ ಎಲ್ಲ ಆಗಿ ಆಲ್ರೆಡಿ ಮಲ್ಕೊಂಡವನು ಎದಂಡ. ಸೊ ಅವನಿಗೆಲ್ಲನೂ ರೆಡಿ ಮಾಡಿಬಿಟ್ಟು ನಾನು ಒಂದು ಅರೌಂಡ್ 2 ಓ ಕ್ಲಾಕ್ ಆಗಿಬಿಟ್ಟಿದೆ. ಸೊ ಅವನು ಆಟ ಆಡ್ತಾನೆ, ನಮ್ಮಮ್ಮ ಆಟ ಆಡಿಸ್ಕೊಂಡು ಕೂತಿದ್ದಾರೆ. ಸೊ ನಾನು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪು ಇಟ್ಕೊಂಡೆಲ್ಲ ಟೈಮೇ ಸಿಗಲ್ಲ ವ್ಲಾಗ್ ಮಾಡೋಕ್ಕೆ, ನೋಡ್ಕೊಳ್ಳೋದೇ ಆಗುತ್ತೆ. ಹೋಪ್ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಮಕ್ಕಳು ದೊಡ್ಡವರಾಗಲಿ ಅಥವಾ ನ್ಯೂ ಮಾಮ್ಸ್ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಅದೊಂದು ರೀತಿ ಬ್ಯುಸಿ ಟೈಮ್ ಆಗಿಬಿಟ್ಟಿರುತ್ತೆ ಮಕ್ಕಳ ಜೊತೆನೆ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟ್ಸ್ಗಳನ್ನೂ ನಾನು ಹಿಮಾಲಯದೇ ಸ್ಟಾರ್ಟಿಂಗಲ್ಲಿ ಯೂಸ್ ಮಾಡ್ತಾ ಇದ್ದೆ. ಆ್ಯಂಡ್ ಫಸ್ಟ್ ನಾನು ಆ್ಯಂಡ್ ಇವಾಗಲೂ ಸಹ ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. Because ನೋಡೋಣ, ಅದಕ್ಕಿಂತ ಒಂದಕ್ಕಿಂತ ಒಂದು ಪ್ರಾಡಕ್ಟಲ್ಲಿ ಬೆನಿಫಿಟ್ಸ್ ಇರುತ್ತೆ. ನಾವು ಒಂದೇ ಥರದನ್ನೇ ಯೂಸ್ ಮಾಡೋದನ್ನು ಬೆಟರ್. ಬಟ್ ನನಗೆ ಇಷ್ಟ ಆಗಿರೋ ಪ್ರಾಡಕ್ಟ್ಸ್ಗಳ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನಾನು ಪಾಪುಗೆ ಹಿಮಾಲಯ ಬೇಬಿ ಶಾಂಪೂನೇ ಯೂಸ್ ಮಾಡ್ತಾ ಇರೋದು. ಇದು ಯಾವುದೇ ರೀತಿ ಪಾಪು ಐಸ್ಗಾಗಲಿ ಏನೂ ಎಫೆಕ್ಟ್ ಮಾಡಲ್ಲ. ಆ್ಯಂಡ್ ಪ್ಯಾರಾಬಿನ್ಸ್ ಆಗಲಿ, SLS and synthetic colours ಯಾವುದೂ ಇಲ್ಲ, ಅದರೆಲ್ಲದರಲ್ಲೂ ಫ್ರೀ ಇದೆ. And mild note hair soft nourishes and improve hair ಸ್ಟ್ರೆಂತ್ನ and hair ಒಂದು ಹೆಲ್ತ್ ಇಂಪ್ರೂವ್ ಮಾಡುತ್ತೆ. ಹೈಬಿಸ್ಕಸ್ ಆ್ಯಂಡ್ ಚಿಕ್ ಪಿ ಇದು ಒಂದು ಇದು ಫ್ಲೇವರ್ದ್ರದ್ದು ತುಂಬ ಚೆನ್ನಾಗಿದೆ. ಇದನ್ನು ನಾನು ಯೂಸ್ ಮಾಡ್ತೀನಿ. ಪಾಪುಗೆಲ್ಲ ನಾವು ಹೇರ್ ವಾಶ್ನ ಇವಾಗ ಇವಾಗ ಸ್ವಲ್ಪ ಸಮ್ಮರ್ ಟೈಮ್ ಅಲ್ವಾ, ಸೊ ಹಂಗಾಗಿ ಫುಲ್ಲು ಡ್ರೈ ಆಗಿಬಿಡುತ್ತೆ ಹೇರ್ ಅಂತ ಹೇಳ್ಬಿಟ್ಟು ಒನ್ ಡೇ ಬಿಟ್ಟು ಒನ್ ಡೇ ಆಯಿಲ್ ತಲೆಗೆಲ್ಲ ಹಚ್ಬಿಟ್ಟು, ತಲೆ ಕೂದಲಿಗೆಲ್ಲ ಹಚ್ಬಿಟ್ಟು ಒನ್ ಡೇ ಬಿಟ್ಟು ಒನ್ ಡೇ ಹೇರ್ ವಾಶ್ ಎಲ್ಲ ಮಾಡ್ತಾ ಇರೋದು. ಆ್ಯಂಡ್ ನೆಕ್ಸ್ಟು ಬಂದುಬಿಟ್ಟು ಇದೇನೋ ಇವರು ಈ ರೀತಿ ಎರಡು ಪ್ರಾಡಕ್ಟ್ದು ಬಾಟಲ್ ಸೇಮ್ ಇದೆ ಅಂತ ಯೋಚನೆ ಮಾಡ್ತಿದ್ದೀರಾ. ಹೌದು, ಹೇಳ್ಬೇಕಂದ್ರೆ ಇದು ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ಆ್ಯಕ್ಚುಲಿ ಫಿಗರೋ ಬೇಬಿ ಅವ್ರದ್ದು ಇದು ಒಂದು ಬಾಡಿ ಲೋಷನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಮುಂಚೆ ನಾನು ಹಿಮಾಲಯ ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ದೆ ಆ್ಯಂಡ್ ಅದು ಖಾಲಿ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ನೆಕ್ಸ್ಟು ನಾನು ಈ ಒಂದು ಪ್ರಾಡಕ್ಟ್ನ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದು. ಅರೌಂಡ್ ಒಂದು 1.5 ಮಂತ್ ಆಯಿತು ಯೂಸ್ ಮಾಡೋಕ್ಕಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಪ್ರಾಡಕ್ಟ್. ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಈ ಪ್ರಾಡಕ್ಟ್ನ ನೀವು ಬೈ ಮಾಡಿ. Goodness of natural olive oil enriched with vitamin E ಅಂತ ಕೊಟ್ಟಿದ್ದಾರೆ. ಇದು ಪ್ರೈಸ್ ಬಂದುಬಿಟ್ಟು 100 ml 159 rupees. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ನೋಡಿ ತೋರಿಸ್ತೀನಿ. ಆ್ಯಕ್ಚುಲಿ ಬೇಬಿ ಆಯಿಲ್ ಕೂಡ ಅದೇ ಪ್ರಾಡಕ್ಟ್.
ತುಂಬ ಅಂದರೆ ತುಂಬ ನರಿಶ್ಮೆಂಟ್ ಕೊಡುತ್ತೆ ಸ್ಕಿನ್ ಅಂತೂ, ತುಂಬ ಸಾಫ್ಟಾಗಿ ಫೀಲ್ ಆಗುತ್ತೆ ಪಾಪುದು. ಇವಾಗ ನಾನು ಇದೇ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹೋಪ್ ನಿಮಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಫಿಗಾರೋ ಬೇಬಿ ಅವ್ರದ್ದು ಪ್ರತಿಯೊಂದು ಪ್ರಾಡಕ್ಟ್ಗಳು ತುಂಬ ತುಂಬ ಕ್ವಾಲಿಟಿ ರಿಚ್ ಇರುತ್ತೆ ಆ್ಯಂಡ್ ತುಂಬ ಬೇಬಿ ಸ್ಕಿನ್ಗೆ ತುಂಬ ಇಂಪ್ರೂವ್ಮೆಂಟ್ಸ್ನ ಕೊಡುತ್ತೆ. ತುಂಬ ಸಾಫ್ಟಾಗಿ ಫೀಲ್ ಆಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ತುಂಬ ಮಾಯ್ಶ್ಚರ್ ಕೂಡ ಕೊಡುತ್ತೆ ಸ್ಕಿನ್ಗೆ. ಆ್ಯಂಡ್ ಅದ್ರದ್ದೇ ಫಿಗಾರೋ ಬೇಬಿ ಅವ್ರದ್ದೇ massage oil, baby massage oil. ಇದನ್ನು ಸಹ natural olive oil and enriched with vitamin E ಅಂತ ಕೊಟ್ಟಿದ್ದಾರೆ. ಇದ್ರ ಪ್ರೈಸ್ ಬಂದುಬಿಟ್ಟು 100 mlಗೆ 199 ರುಪೀಸ್. ತುಂಬ ಚೆನ್ನಾಗಿದೆ ಇದನ್ನು. ಫುಲ್ ಅಂದರೆ ಫುಲ್ ತಿಕ್ಕಾಗಿ ಬರುತ್ತೆ ಇದು ಆಯಿಲ್ ಬಂದುಬಿಟ್ಟು. ಆ್ಯಂಡ್ ಇದನ್ನು ಆಯಿಲ್ನ ಅಪ್ಲೈ ಮಾಡಿ ಪಾಪುಗೆ ಸ್ನಾನ ಮಾಡಿಸಿದ್ರೆ ಬೇಗ ಆಯಿಲೆಲ್ಲ ಹೋಗೋದೇ ಇಲ್ಲ. ಅಷ್ಟು ಅಂದರೆ ಅಷ್ಟು ಚೆನ್ನಾಗಿದೆ. Vitamin E and olive oil pure ಅಂತ, ನ್ಯಾಚುರಲ್ ಅಂತ ಕೊಟ್ಟಿದ್ದಾರೆ. ನನಗಂತೂ ತುಂಬ ಇಷ್ಟ ಈ ಪ್ರಾಡಕ್ಟ್ ಬಂದುಬಿಟ್ಟು. ಆ್ಯಂಡ್ ನಾನು ಕೂಡ ನನ್ನ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಳುವಾಗ ಈ ಒಂದು ಮಸಾಜ್ ಆಯಿಲ್ನ ಇನ್ಕ್ಲೂಡ್ ಮಾಡ್ಕೊಳ್ತೀನಿ, because olive oil and vitamin E ನಮ್ಮ ಹೇರ್ಗಾಗಲಿ ಸ್ಕಿನ್ನಾಗಲಿ ತುಂಬ ತುಂಬ ಬೆನಿಫಿಟ್ ಯೂಸ್ಗಳನ್ನ ಕೊಡುತ್ತೆ. ಆ್ಯಂಡ್ ಪಾಪುಗೆ ಆ ಮಸಾಜ್ ಆಯಿಲ್ ನಾನು ಆಲ್ಮೋಸ್ಟ್ ಒಂದು 3 ಮಂತ್ಸ್ ಇಂದನೂ ಸಹ ಯೂಸ್ ಮಾಡ್ತಾ ಇದ್ದೀನಿ. ನನಗಂತೂ ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಆ್ಯಂಡ್ ಒಳ್ಳೆ ಸ್ಕಿನ್ಗೆ ಮಾಯ್ಶ್ಚರ್ ಕೊಡುತ್ತೆ, ತುಂಬ ಸಾಫ್ಟಾಗಿ ಫೀಲ್ ಆಗುತ್ತೆ ಆ್ಯಂಡ್ ತುಂಬ ಡ್ರೈನೆಸ್ ಆಗಲ್ಲ ಪಾಪು ಸ್ಕಿನ್ದು. ಸೊ ಹಾಗಾಗಿ ನಾನು ಈ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ. ಎಲ್ಲೋ ಯಾರೋ ಹೇಳಿದ್ದು ಫಿಗರೋ ಬೇಬಿ ಅವ್ರ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರೆ ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ ಪಾಪು ಸ್ಕಿನ್ ಆ ಥರದ್ದೆಲ್ಲ ಅಂತ ಕೇಳಿದ್ದು ಉಂಟು. ಬಟ್ ನನಗೆ ಆ ಥರ ಯಾವುದೂ ಸಹ ನಮ್ಮ ಪಾಪುಗೆ ಎಫೆಕ್ಟ್ ಆಗಿಲ್ಲ. ಸೊ ಹಾಗಾಗಿ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಎಲ್ಲ ಆನ್ಲೈನ್ ಫ್ಲಿಪ್ಕಾರ್ಟ್, ಮೀಶೋ ಆ್ಯಂಡ್ ಪ್ರತಿಯೊಂದು ಸ್ಟೋರ್ಗಳಲ್ಲಿ, ಆನ್ಲೈನ್ ಶಾಪಿಂಗಲ್ಲಿ ಈ ಒಂದು ಪ್ರಾಡಕ್ಟ್ನ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ವರ್ತ್ ಬೈಯಿಂಗ್. ಆ್ಯಂಡ್ ಪಾಪು ಸ್ಕಿನ್ಗೆ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ನ ಕೊಡುತ್ತೆ. ಆ್ಯಂಡ್ ಪಾಪುಗೆ ನಾನು ಫಸ್ಟು ಡರ್ಮಾ ಡಿವ್ ಅವ್ರದ್ದು body lotion and face cream ಎಲ್ಲ ಯೂಸ್ ಮಾಡ್ತಾಯಿದ್ದೆ. ಆ್ಯಂಡ್ ಇದನ್ನು ಮಾತ್ರ ಫೇಸ್ಗೆ ಯೂಸ್ ಮಾಡ್ತೀನಿ. ಆ ಬಾಡಿ ಲೋಷನ್ ಆಲ್ ಓವರ್ ಬಾಡಿಗೆ ಅಪ್ಲೈ ಮಾಡಿಕೊಂಡು ಬರ್ತಾಯಿದ್ದೀನಿ. ಇದನ್ನು ನಾನು ಸ್ಟಾರ್ಟಿಂಗಿಂದನೂ ಸಹ ಡರ್ಮಾ ಡಿವ್ ಆಲೋ ವೆರಾ ವಿತ್ ಇದ್ರದ್ದು 60 ml. ಇದ್ರ ಪ್ರೈಸ್ ಬಂದ್ಬಿಟ್ಟು ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು, ಬಟ್ ಪ್ರಾಡಕ್ಟ್ ವೈಸ್ ತುಂಬ ಚೆನ್ನಾಗಿದೆ. 199 ರುಪೀಸ್ ಏನೋ 60 mlಗೆ. ತುಂಬ ಚೆನ್ನಾಗಿದೆ ಇದನ್ನು ಸಹ. ಡರ್ಮಾ ಡಿವ್ ಅವ್ರ ಪ್ರಾಡಕ್ಟ್ಸ್ ಯೂಸ್ ಮಾಡೋರಿಗೆ ಗೊತ್ತು ಆಲ್ಮೋಸ್ಟ್. ತುಂಬ ದೊಡ್ಡ ಮಕ್ಕಳಿಗೂ ಸಹ ಯೂಸ್ ಮಾಡ್ತಾರೆ, ಆಲ್ಮೋಸ್ಟ್ ಅಡಲ್ಟ್ಸ್ಗಳನ್ನು ಸಹ. ಇದು ತುಂಬ ಚೆನ್ನಾಗಿದೆ. ನಾನು ನನ್ನ ಫೇಸ್ಗೆ ಯೂಸ್ ಮಾಡ್ತೀನಿ ನಮ್ಮ ಪಾಪುಗೆ ಫಸ್ಟಿಂದನೂ. ಇದು ಒಂದೇ ತರಿಸಿದ್ದು ಸ್ಟಾರ್ಟಿಂಗ್ ಟೈಮಲ್ಲಿ ಅವ್ನು ಹುಟ್ಟಿದಾಗ ತೊಗೊಂಬಂದಿದ್ದು, ಇನ್ನೂ ಖಾಲಿಯಾಗಿಲ್ಲ. ಬಟ್ ಬರೀ ಫೇಸ್ಗೆ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸೋಪ್ ಬಗ್ಗೆ ಹೇಳಬೇಕು ಅಂದರೆ ನಾನು ಸ್ಟಾರ್ಟಿಂಗ್ ಡರ್ಮಾ ಡಿವ್ ಅವ್ರದ್ದೇ ಡಾಕ್ಟರ್ ರೆಕಮೆಂಡ್ ಮಾಡಿದ್ದು, ಅದನ್ನೇ ಹಾಕ್ತಾ ಇದ್ದೆ. ಅದು ಒಂದು ಫಸ್ಟ್ ಟೈಮ್ ತೊಗೊಂಡಾಗ ಒಂದು 2 ಮಂತ್ಸ್ ಎಲ್ಲ ಬಂದಿತ್ತು. ಅದನ್ನು 200 ರುಪೀಸ್ ಏನೋ, 199. ಅದು ಮರ್ತೋಗ್ಬಿಟ್ಟಿದೆ ಎಷ್ಟು ಗ್ರಾಮ್ದು ಅಂತ. ಆ್ಯಂಡ್ ಇವಾಗ ನಾನು ಹಿಮಾಲಯ ಅವ್ರದ್ದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ತೋರ್ಸೋಕ್ಕೆ ಬಾಕ್ಸ್ ಇಲ್ಲ, ಅದನ್ನು ಥ್ರೋ ಮಾಡಿಬಿಟ್ಟಿದ್ದೀನಿ. ಸೊ ಹಂಗಾಗಿ ನಾನು ಹಿಮಾಲಯ ಅವ್ರದ್ದು ಹನಿ ಫ್ಲೇವರ್ ಇರೋ ಥರದ್ದು ನಾನು ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನಾನು ಪಾಪುಗೆ ಹಿಮಾಲಯ ಬೇಬಿ ಪೌಡರ್ನ ಯೂಸ್ ಮಾಡ್ತಾ ಇರೋದು. ಇದ್ರೂ ಪ್ರೈಸ್ ಬಂದುಬಿಟ್ಟು 100 mlಗೆ 99 ರುಪೀಸು ಏನೋ ಸಮಥಿಂಗ್. ಇಲ್ಲಿ ಹೋಗ್ಬಿಟ್ಟಿದೆ, ಗೊತ್ತಿಲ್ಲ. ನಾನು ಫುಲ್ ಎಲ್ಲ ಹಿಮಾಲಯ ಬೇಬಿ ಪ್ರಾಡಕ್ಟ್ಸ್ಗಳನ್ನ ಫ್ಲಿಪ್ಕಾರ್ಟಲ್ಲಿ ಒಂದು ಬಾಕ್ಸಲ್ಲಿ ಬರುತ್ತಲ್ಲ, ಅದ್ರ ಪ್ರೈಸ್ ಮರ್ತೋಗಿದೆ, ಆಲ್ಮೋಸ್ಟ್ ಗೊತ್ತಾಗುತ್ತೆ ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ. ಸೊ ಅದನ್ನು ಒನ್ ಟೈಮ್ ತರಿಸಿದ್ದೆ, ಅದೇನೇ ತುಂಬ ಇದೆ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನಾನು ಪಾಪುಗೆ ಇವಾಗ ಒಂದು 2 ಮಂತ್ಸಿಂದ ಆಲ್ಮಂಡ್ ಆಯಿಲ್ನ ಬರೀ ಫೇಸ್ಗೆ ಅಪ್ಲೈ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇದು ಬಯೋ ಆರ್ಗ್ಯಾನಿಕ್ ಅವ್ರದ್ದು ತರಿಸಿದ್ದೆ. ಇದು 90 ರುಪೀಸ್ ಏನೋ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಬಂದುಬಿಟ್ಟು. ಸ್ವೀಟ್ ಆಲ್ಮಂಡ್ ಆಯಿಲ್ದು ಎಕ್ಸೆನ್ ಫ್ರೀ ಅಂತ ಕೊಟ್ಟಿದ್ದಾರೆ for hair, skin and scalp. 25 mlಗೆ 90 rupees. ತುಂಬಾ ತುಂಬ ಚೆನ್ನಾಗಿದೆ ಈ ಒಂದು ಪ್ರಾಡಕ್ಟ್. ಇದನ್ನು ನಾನು ಇವಾಗ ಯೂಸ್ ಮಾಡ್ತಾ ಇದ್ದೀನಿ ಅವನಿಗೆ ಫೇಸ್ಗೆ ಮಾತ್ರ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಹೇಳೋದು ಮರ್ತಿದ್ದೆ, KAJAL ಅಲ್ವಾ ಪಾಪುಗೆ ಮೇಯ್ನಾಗಿ ಇವಾಗೆಲ್ಲ ದೃಷ್ಟಿ ಆಗೋದು, ಓಕೆ ಆಗಲಿ ಲಕ್ಷಣವಾಗಿ ಇರಲಿ ಅಂತ ಆಲ್ಮೋಸ್ಟ್ ದೃಷ್ಟಿ ಎಲ್ಲ ಆಗುತ್ತೆ ಅಂತಲೇ ಎಲ್ಲನೂ ಯೂಸ್ ಮಾಡ್ತಾರಲ್ವ. ಸೊ ನಾನು ಈ ಒಂದು ಪ್ರಾಡಕ್ಟ್ನ ನಾನೆಲ್ಲೂ ಬೈ ಮಾಡೋಕ್ಕೋಗಿಲ್ಲ, ತಂದಿಲ್ಲ. ನಾನೇ ಮನೇಲಿ ಓನಾಗಿ ಪ್ರಿಪೇರ್ ಮಾಡ್ಕೊಂಡಿರೋದು KAJALನ. ಅವ್ನು ಹುಟ್ಟಾಗಿಂದನೂ ಸಹ ನಾನು ಇದನ್ನೇ ಅಪ್ಲೈ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಒನ್ ಟೈಮ್ ಮಾಡಿಕೊಂಡ್ರೆ ಆಲ್ಮೋಸ್ಟ್ ಅದಕ್ಕೆ ಲೈಫ್ ಟೈಮಲ್ಲಿ ಅದಕ್ಕೆ ಎಕ್ಸ್ಪೈರಿ ಡೇಟ್ ಅನ್ನೋದೇ ಇರಲ್ಲ ಅನ್ಸುತ್ತೆ. ಅಂದರೆ because pure natural home made ಅಲ್ವಾ. ಸೊ ಹಾಗಾಗಿ ನಾನು ಮನೇಲೇ ತಯಾರಿಸ್ಕೊಂಡು ಒಂದು ನನ್ನ ಹತ್ರ ಒಂದು ಕಂಟೈನರ್ ಈ ಥರ ಬಾಕ್ಸ್ ಇತ್ತು, ಯಾವುದೋ I shadow like ಅದ್ರದ್ದು ಪಿಯರ್ಸ್ ಬರುತ್ತಲ್ಲ, ಸೊ ಶಾಡೋದು ಶಿಮ್ಮರ್ ಶೇಡ್ಸು ಆ ಥರದಕ್ಕೆ. ಸೊ ನೋಡಿ, ಸ್ವಲ್ಪ ಮಾಡಿಟ್ಕೊಂಡಿರೋದೇ ಆಲ್ಮೋಸ್ಟ್ ನಾನು 8 ಮಂತ್ಸಿಂದ ಇದನ್ನೇ ಯೂಸ್ ಮಾಡ್ತಾ ಇರೋದು. ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂದಿದೆ ಅಂತ. ಈ ಥರ ಬಾಟಲ್ಸ್ಗಳಿಗೆಲ್ಲ ಹಾಕಿಟ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಅಂದರೆ ತುಂಬ <laughs> ಬ್ಲ್ಯಾಕ್ ಕಲರ್, ತುಂಬ ಹೋಗೋದೇ ಇಲ್ಲ ಬೇಗ. ನೋಡಿ, ಇದನ್ನು ನಾನು ಹೋಮ್ ಮೇಡ್ ಮಾಡ್ಕೊಂಡಿದ್ದೆ. ಇದನ್ನು ನಾವು KAJAL ಥರ ನಮ್ಮ ಐಸ್ಗೂ ಸಹ ಯೂಸ್ ಮಾಡ್ಬೋದು. ಪಾಪು ಸ್ಕಿನ್ಗಾಗಲಿ ಯಾವುದೇ ರೀತಿ ಐಸ್ಗೆ ಅಪ್ಲೈ ಮಾಡಿದ್ರು ಯಾವುದೇ ರೀತಿ ಇದರಿಂದ ಏನು ಎಫೆಕ್ಟ್ಸ್ ಆಗೋದಿಲ್ಲ. ತುಂಬ ನ್ಯಾಚುರಲ್ ಹೋಮ್ ಮೇಡ್. ನೋಡಿ, ಯಾರಿಗಾದ್ರೂ ಬೇಕಾದರೆ ಈ ಒಂದು ಪ್ರೋಸೆಸ್ನ ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ನಾನು ಅನ್ನೋದನ್ನು ಕಮೆಂಟಲ್ಲಿ ಕೇಳಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಯಾವ ರೀತಿ ತಯಾರಿಸ್ಕೊಂಡಿದ್ದು ಈ ಹೋಮ್ ಮೇಡ್ KAJALನ ಅಂತ ನಾನು ನಿಮ್ಮ ಜೊತೆ ಈ ಒಂದು ಇನ್ಫಾರ್ಮೇಷನ್ ಬಗ್ಗೆ, ಪ್ರೋಸೆಸ್ ಬಗ್ಗೆ ನಾನು ಶೇರ್ ಮಾಡ್ಕೊಳ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನಾನು ಸಹ ನನ್ನ ಕಣ್ಣಿಗೆ ಕಾಜಲಾಗಿ ಯೂಸ್ ಮಾಡ್ತೀನಿ. ಪಾಪಗೂ ತುಂಬ ಅಂದರೆ ತುಂಬ ಚೆನ್ನಾಗಿ ಇದು ವರ್ಕ್ ಆಗ್ತಿದೆ. ಆಲ್ಮೋಸ್ಟ್ ಎಲ್ಲ ಮಾರ್ಕೆಟ್ಗಳಲ್ಲಿ ಇವಾಗೆಲ್ಲ ಫ್ರೀಯಾಗೇ ಯಾರು ಕಷ್ಟಪಡೋದು ಅಂತಾಗಲಿ ಅಥವಾ ಇವಾಗೆಲ್ಲರೂ ಆಲ್ಮೋಸ್ಟ್ ಡಿಪೆಂಡ್ ಆಗಿದ್ದೀವಿ ಮಾರ್ಕೆಟ್ಗಳಲ್ಲಿ ಅಥವಾ ಯಾವುದೇ ಪ್ರಾಡಕ್ಟ್ಸ್ಗಾಗಲಿ. ಸೊ ಈ ಥರದನ್ನೆಲ್ಲ ನಾವು ಹೋಮ್ ಮೇಡ್ ಮಾಡ್ಕೊಳ್ಳೋಂಥದ್ದನ್ನ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಪಾಪು ಸ್ಕಿನ್ಗೆ ಯಾವ ರೀತಿ ಡ್ಯಾಮೇಜ್ ಮಾಡಲ್ಲ, ನ್ಯಾಚುರಲ್ ಆಗಿರುತ್ತೆ, ನಾವು ಮಾಡ್ಕೊಳ್ಬೋದು. ಇದಕ್ಕೇನು ತುಂಬ ಟೈಮ್ ತೊಗೊಳಕ್ಕಲ್ಲ. ಆ್ಯಂಡ್ ಹೊರಗಡೆ ದುಡ್ಡು ಕೊಟ್ಟು ತರೋದಿರಲ್ಲ, ತುಂಬ ಅಫೋರ್ಡಬಲ್ದು. ಆ್ಯಂಡ್ ಕೆಲವೊಂದು ತಗೊಂಡ್ರೆ ಒಂದೊಂದು ಟೈಮಲ್ಲಿ ಫುಲ್ ಮೆಲ್ಟ್ ಆಗುತ್ತೆ. ಆ್ಯಂಡ್ ಫುಲ್ಲು ಮಕ್ಕಳು ಸಹ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಾರೆ. ಒಬ್ಬೊಬ್ಬರು ಸ್ಕಿನ್ಗೆ ಮಕ್ಕಳಿಗೆ ಆಗೋದಿಲ್ಲ ಒಂದೊಂದು ಬ್ರ್ಯಾಂಡ್ದು ಪ್ರಾಡಕ್ಟ್ಸು. ಸೊ ಹಾಗಾಗಿ ಇದನ್ನು ನಾನು ಮನೇಲೇ ಮಾಡ್ಕೊಂಡಿದ್ದು. ನಿಮ್ಗೆ ಯಾರಿಗಾದ್ರು ಬೇಕಾದ್ರೆ ಕಮೆಂಟಲ್ಲಿ ಕೇಳಿ, ನಾನು ಈ ಒಂದು ಪ್ರೋಸೆಸ್ನ ನಾನು ಯಾವ ರೀತಿ ಮಾಡ್ಕೊಂಡೆ, ಯಾವ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀನಿ ಅಂತ ತಿಳಿಸ್ಕೊಡ್ತೀನಿ. ನೆಕ್ಸ್ಟು ಬಂದುಬಿಟ್ಟು ನಾನು ಅವ್ನಿಗೆ ಕೆಲವೊಂದು ಟೈಮು ಶೀತ ಎಲ್ಲ ಆದಾಗ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು, ವಿಕ್ಸ್ ಬೇಬಿ ರಬ್ನ ಇಲ್ಲಿ ಚೆಸ್ಟ್ ಹತ್ರ ಎಲ್ಲ ಅವ್ನಿಗೆ ನೆಕ್ಕಿಗೆ ಆ್ಯಂಡ್ ಕಿವಿ ಹಿಂದೆ ಸುತ್ತ ಆ್ಯಂಡ್ ನೈಲ್ಸ್ ಫಿಂಗರ್ಸ್ ಹತ್ರ ನೈಲ್ಸ್ ಹತ್ರ ಎಲ್ಲ ಹಚ್ಬಿಟ್ಟು ಸಾಕ್ಸ್ ಎಲ್ಲ ಹಾಕಿ ಮಲಗಿಸ್ತೀನಿ. ಈ ಒಂದು ಬೇಬಿ ರಬ್ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಅವನಿಗೆ ನಾನು ವೆಟ್ ವೈಪ್ಸ್ನ ಅಲೋ ಸ್ವೀಟಿ ಬ್ರ್ಯಾಂಡು ಯೂಸ್ ಮಾಡ್ತಾ ಇರೋದು. ವರ್ತ್ ಬೈಯಿಂಗ್ ಅನ್ನಿಸ್ತು. 3 ಪ್ಯಾಕ್ಸ್ ಏನೋ ಅರೌಂಡ್ 250 ರೇಂಜಲ್ಲಿ ನಾನು ಬೈ ಮಾಡಿದ್ದು ಮೀಶೋದಲ್ಲಿ. ನೀವು ಹೋಗಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ ಇದು. ಫುಲ್ 98% ವಾಟರ್ ವೈಪ್ಸೆ, ಯಾವುದೇ ರೀತಿ ಹಾರ್ಶ್ ಆಗಲಿ ಅಥವಾ ಜಾಸ್ತಿ ಫ್ಲೇವರ್ದಿಲ್ಲ. ತುಂಬ ಚೆನ್ನಾಗಿದೆ ವೆಟ್ ವೈಪ್ಸ್. ಒಂದು ಬಾಕ್ಸ್ ಇನ್ಕ್ಲೂಡ್ಸ್ 80 ವೈಪ್ಸ್ ಏನೋ ಇದೆ. ತುಂಬ ಚೆನ್ನಾಗಿದೆ. ನಾವು ಆಫ್ಲೈನಲ್ಲಿ ತಗೊಂಡ್ರೆ 199 ರುಪೀಸ್ ಏನೋ ಆಗುತ್ತೆ ಪರ್ ಒಂದು ಇದಕ್ಕೆ 2.49. ಬಟ್ ನಾನು ಇದನ್ನು ಮೀಶೋದಲ್ಲಿ ಬೈ ಮಾಡಿದ್ದು ಟೋಟಲ್ ಆಫ್ 3 ಪ್ಯಾಕ್ಸು ತುಂಬ ಅಫೋರ್ಡಬಲ್ ರೇಂಜಲ್ಲಿ ಸಿಕ್ತು. ಸೊ ನೀವು ಬೇಕಾದರೆ ಒಂದ್ಸಲ ತರಿಸ್ಕೊಂಡು ನೋಡಿ. ಇದರಲ್ಲಿ ಆಕ್ವಾ ಗ್ಲಿಸರಿನ್, ಫಿನಾಕ್ಸಿಲಿಥನಿನ್ ಆ್ಯಂಡ್ ಇನ್ನೂ ತುಂಬ ಅಲೋವೆರಾ ಸಿಕ್ಲೇಟ್ ಆ ಥರದ್ದೆಲ್ಲನೂ ಸಹ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಬಾರ್ಬಾಡಿನೆಸ್ ಲೀಫ್ಸ್ ಜ್ಯೂಸ್ ಅಂತ ಅಲೋವೆರಾದೆಲ್ಲ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ವೆಟ್ ವೈಪ್ಸ್ ನಾನು. ಆ್ಯಂಡ್ ಈ ಒಂದು ವೆಟ್ ವೈಪ್ಸ್ನ ಬೇಬಿ ಸ್ಕಿನ್ಗೆ, ಹ್ಯಾಂಡ್ಸ್ ಅಥವಾ ಫೇಸ್ ಇಡೀ ಆ ಥರದ್ದಕ್ಕೆಲ್ಲದಕ್ಕೂ ಸಹ ಯೂಸ್ ಮಾಡ್ಬೋದು. ನೋಡಿ ಎಷ್ಟು ನೀಟಾಗಿ ಹೋಗುತ್ತೆ ಅಂತಂದರೆ ತುಂಬ ಚೆನ್ನಾಗಿ ರಿಮೂವ್ ಆಗುತ್ತೆ. ವೆಟ್ ವೈಪ್ಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಲೈಟಾಗಿ ಸ್ವಲ್ಪ ಅಲೋವೆರಾ ಫ್ಲೇವರಲ್ಲೇ ಇದು ಫ್ರಾಗ್ನೆನ್ಸ್ ಇದೆ. ಆ್ಯಂಡ್ 98% ಅಷ್ಟು ವಾಟರ್ ಇದೆ. ತುಂಬ ಚೆನ್ನಾಗಿದೆ ವೆಟ್ ವೈಪ್ಸ್.
ನಾನು ಫಸ್ಟ್ ತರಿಸಿದ್ದೆ ಒಂದು ಪಾಪು ಹುಟ್ಟಿದಾಗ ಒಂದು 3 ಪ್ಯಾಕ್ಸ್, ಒಂದು ಪ್ಯಾಕ್ ಏನೋ ಖಾಲಿ, ಒಂದು 2 ಪ್ಯಾಕ್ಸ್ ಖಾಲಿ ಮಾಡಿದ್ದೀನಿ, ಇನ್ನೊಂದು ಲಾಸ್ಟ್ ಒಂದಿತ್ತು. ಸೊ ಅವಾಗೆಲ್ಲ ತರಿಸಿರೋದು ಪ್ರಾಡಕ್ಟ್ ರಿವ್ಯೂ ಎಲ್ಲ ಹಾಕೋಕ್ಕೆ ನಾನೇನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಲ್ಲ. ಸೊ ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿಲ್ಲ. ಸೊ ಇವಾಗ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೆ, ಸೊ ನಿಮ್ಮ ಜೊತೆ ಶೇರ್ ಮಾಡಬೇಕು, ಈ ಪ್ರಾಡಕ್ಟ್ಗಳ ಬಗ್ಗೆ ರಿವ್ಯೂ ಹೇಳಬೇಕು ಅಂತ ಅಂದ್ಕೊಂಡೇ ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಅವನಿಗೆ ಡೈಪರ್ಸ್ನ ಇವಾಗ ಬಮ್ಟಮ್ ಚೋಟಾ ಭೀಮ್ದನ್ನ ಯೂಸ್ ಮಾಡ್ತಾ ಇರೋದು. ವರ್ತ್ ಬೈಯಿಂಗ್ ಅನ್ನಿಸ್ತು. ಸೊ ಫ್ಲಿಪ್ಕಾರ್ಟಲ್ಲಿ ರಿಪಬ್ಲಿಕ್ ಡೇ ಸೇಲ್ ಇದ್ದಾಗ ಏನೋ ತರಿಸಿದ್ದು, ಪ್ಯಾಕ್ ಆಫ್ 72ದು ಎಮ್ ಸೈಜಲ್ಲಿ ತುಂಬ ಚೆನ್ನಾಗಿದೆ. ಬಟ್ ಇವಾಗೆಲ್ಲ ನಾನು ಜಾಸ್ತಿ ಯೂಸ್ ಮಾಡ್ತಿಲ್ಲ. ಆ್ಯಂಡ್ ಸಮ್ಮರ್ ಟೈಮೆಲ್ಲ ಫುಲ್ ಡ್ರೈ ಆಗುತ್ತೆ ಸ್ಕಿನ್ನೂ ಸಹ. ಟ್ರಾವೆಲ್ ಮಾಡುವಾಗ ಅಥವಾ ಯಾರಾದರೂ ರಿಲೇಟಿವ್ಸ್ ಬಂದರೆ ಆ ಟೈಮಲ್ಲಿ ಮಾತ್ರ ಯೂಸ್ ಮಾಡ್ತೀನಿ. ನೈಟ್ ಟೈಮ್ಗಳಲ್ಲೂ ಇವಾಗ ಎಲ್ಲ ಯೂಸ್ ಮಾಡ್ತಿಲ್ಲ, ಕಾಟನ್ನ ಬಟ್ಟೆಗಳನ್ನೇ ನಾನು ಕಟ್ತಾ ಇರೋದು. ಆ್ಯಂಡ್ ಹೇಳಬೇಕು ಅಂತಂದರೆ ಅದೇ ಹೇಳಿದ್ನಲ್ಲ, ಈ Kajal ಬಗ್ಗೆ ಅಂತೂ ತುಂಬ ತುಂಬ ಖುಷಿ ಅನ್ಸುತ್ತೆ ಈ ರೀತಿ ಮಾಡ್ಕೊಂಡಿದ್ದಕ್ಕೆ. ತುಂಬ ಚೆನ್ನಾಗಿ ಇದೆ, ಪಾಪುಗೆ ತುಂಬ ಯೂಸ್ ಆಗ್ತಾಯಿದೆ. ಇದಕ್ಕೆ ಲೈಫ್ ಟೈಮು ತುಂಬ ಲಾಂಗ್ ಟರ್ಮ್ ಇರುತ್ತೆ ಅಂತ ಅಂದ್ಕೊಂಡು ಸ್ವಲ್ಪನೇ ಮಾಡ್ಕೊಂಡಿರೋದು. ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಇದೆ, ಕಲರ್ ಆಗಲಿ ಎಲ್ಲ ಚೆನ್ನಾಗಿದೆ ಒಂಥರ ಒಳ್ಳೇದು ಆ ಥರದನ್ನೆಲ್ಲ ಯೂಸ್ ಮಾಡಿದ್ರೆ ಹೋಮ್ ಮೇಡು. ಆ್ಯಂಡು ಇನ್ನೇನು ಹೇಳಬೇಕು, ಆ್ಯಂಡ್ ಸ್ವಲ್ಪ ಜನ ಎಲ್ಲ ಕೇಳ್ತಾಯಿದ್ರು ನಾನು ಯಾವ ರೀತಿ ಕುರ್ತಾಸ್ನೆಲ್ಲ ಯೂಸ್ ಮಾಡ್ತೀನಿ ಅಂತ ಅಂದ್ಕೊಂಡು. ನನಗೆ ನೈಟಿಗಳು ಆ ಥರದ್ದೆಲ್ಲ ಸೂಟ್ ಆಗಲ್ಲ, ಸ್ವಲ್ಪ ಸಣ್ಣ ಇದೀನಲ್ಲ, ನಂಗೆ ಇಷ್ಟನೂ ಆಗಲ್ಲ ಆ ಥರದ್ದೆಲ್ಲ. ಸೊ ಇವಾಗೆಲ್ಲ ಸ್ವಲ್ಪ ಕಂಡಿಡ್ತಿದ್ರಲ್ಲ ಆಲ್ಟರ್ನೇಟಿವ್ ಆ ಥರದ್ದೆಲ್ಲ. ಸೊ ಈ ಒಂದು ಕುರ್ತಾನ ನಾನು ಮೀಶೋದಲ್ಲಿ ಬೈ ಮಾಡಿದ್ದು, ಪ್ಯಾಕ್ ಆಫ್ 2 ಕಾಂಬೋದಲ್ಲಿ ತೊಗೊಂಡಿದ್ದೆ. ಆ್ಯಂಡ್ ಇನ್ನೊಂದು ಎಕ್ಸ್ಟ್ರಾ ತೊಗೊಂಡಿದ್ದು. ಒಂದೊಂದಕ್ಕೆ ಅರೌಂಡ್ ಒಂದು 350 to 380 rupees ಏನೋ ಬೀಳುತ್ತೆ. ಆ್ಯಂಡ್ ಇಲ್ಲಿ 2 ಸೈಡ್ಸ್ಗಳಲ್ಲೂ ಸಹ ಜಿಪ್ ಎಲ್ಲ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ಆ್ಯಂಡ್ ಕಾಟನ್ ಬಟ್ಟೆ ಇದು. ಸೊ ಹಾಗಾಗಿ ನಾನು ಅವಾಗೆಲ್ಲ ಸ್ವಲ್ಪ ಕೋಲ್ಡ್ ವೆದರ್ ಇತ್ತು ಆ್ಯಂಡ್ ಕಾಟನ್ ತುಂಬ ಚೆನ್ನಾಗಿರುತ್ತೆ ಅಂತ ಕಾಟನ್ ತರಿಸಿದ್ದು ಒಂದು ಎರಡು ಪ್ರಾಡಕ್ಟ್. ನಾನು ಆಲ್ಮೋಸ್ಟ್ ವೀಡಿಯೋಗಳಲ್ಲಿ ಇದೇ ರೀತಿದ್ದನ್ನೇ ಹಾಕೊಂಡಿದ್ದು. ನಿಮಗೂ ಯಾರಿಗಾದ್ರು ಬೇಕಾದರೆ ಫೀಡಿಂಗ್ ಕುರ್ತಾ ಅಂತ ನೀವು ಸರ್ಚ್ ಮಾಡಿದ್ರೆ ಎಲ್ಲ ರೀತಿಯ ಆನ್ಲೈನ್ ಶಾಪಿಂಗ್ಗಳಲ್ಲೂ ಸಿಗುತ್ತೆ. ಸೊ ನಾನು ಅದನ್ನೇ ಯೂಸ್ ಮಾಡಿದ್ದು. ಆ್ಯಂಡ್ ಹೊರ್ಗಡೆನೂ ಹೋದಾಗ ಈ ಟೈಮ್ಗಳಲ್ಲಿ ಫೀಡಿಂಗ್ ಮಾಡಿಸೋ ಟೈಮ್ಗಳಲ್ಲಿ ಆ ಥರದನ್ನೆಲ್ಲ ತಂದಿಟ್ಕೊಂಡ್ರೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ಟ್ರಾವೆಲ್ ಮಾಡ್ತಾ ಇರ್ತೀವಿ, ರಿಲೇಟಿವ್ಸ್ ಮನೆಗೆ ಹೋಗ್ತೀವಿ, ಸೊ ಅವಾಗೆಲ್ಲ ಒಂಥರ ನಮಗೆ ಅನ್ಕಂಫರ್ಟಬಲ್ ಫೀಲ್ ಆಗಲ್ಲ. ಸೊ ಕಂಫರ್ಟಾಗಿ ನಾವು ಇರ್ಬೋದು ಫೀಲ್ ಮಾಡಿಸುವಾಗೆಲ್ಲ. ಆ್ಯಂಡ್ ಇನ್ನೇನು ಹೇಳಬೇಕು, ಇವತ್ತು ನಾನು ಅಪ್ಲೈ ಮಾಡ್ಕೊಂಡಿರೋದು ಮೈ ಗ್ಲಾಮ್ ಅವ್ರದ್ದು ಲಿಪ್ಸ್ಟಿಕ್. ಆ್ಯಂಡ್ ನನ್ನ ಸ್ಕಿನ್ ಸ್ವಲ್ಪ ಶೈನಿಂಗ್ ಆಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ನಾನು ಇವತ್ತು ಹೊಸದಾಗಿ ಒಂದು Seer Secrets vitamin C day lotion ಅನ್ನೋ ಒಂದು ಕ್ರೀಮ್ನ ಬಳಸಿರೋದು. ಜಸ್ಟ್ ಅದನ್ನ ಮಾತ್ರ ಅಪ್ಲೈ ಮಾಡ್ಕೊಂಡಿದ್ದೀನಿ, ಫೇಸ್ ವಾಶ್ ಮಾಡಿಕೊಂಡು. ಇನ್ನು ಯಾವುದೇ ರೀತಿ ಪ್ರಾಡಕ್ಟ್ ಅಪ್ಲೈ ಮಾಡ್ಕೊಂಡಿಲ್ಲ. ತುಂಬ ಕಡೆ ರಿವ್ಯೂ ಕೇಳಿದ್ದೆ, ಸೊ ಈ ಪ್ರಾಡಕ್ಟ್ನ ಯೂಸ್ ಮಾಡಬೇಕು ಅಂತ. ನೋಡಿ ನನ್ನ ಸ್ಕಿನ್ ಫುಲ್ ಗ್ಲೋ ಗ್ಲೋ ಥರ ಆ್ಯಂಡ್ ತುಂಬ ಚೆನ್ನಾಗಿ ಸಾಫ್ಟ್ ಫೀಲ್ ಆಗ್ತಿದೆ. ಸ್ಟಾರ್ಟಿಂಗಲ್ಲಿ ನಾನು ತೊಗೊಂಡು ಅಪ್ಲೈ ಮಾಡಿದಾಗ ಸ್ವಲ್ಪ ಏನು ಸೂಡ್ರು ಅಂತ ಈ ಟೈಮಲ್ಲಿ ಹೇಳ್ತೀವಿ. ಸೊ ಅವಾಗ ಪ್ಯಾಚ್ ಟೆಸ್ಟ್ ಯಾವುದೇ ಪ್ರಾಡಕ್ಟ್ ತೊಗೊಂಡ್ರು ನೀವು ಸಹ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಾನು ಅಪ್ಲೈ ಮಾಡ್ಕೊಂಡು ಸ್ವಲ್ಪ ಇರಿಟೇಟ್ ಥರ ಆಗೋ ಥರ ಅನ್ನೋದೆಲ್ಲ ಅನ್ನಿಸ್ತಾಯಿತ್ತು. ಬಟ್ ಅವಾಗ ಸ್ವಲ್ಪ ವೆದರ್ ಈ ರೀತಿ ಇತ್ತು. ಬಟ್ ಇವಾಗ ನಾನು ಒಂದ್ಸಲ ನೆಕ್ಸ್ಟು ಟೆಸ್ಟ್ ಮಾಡಿ ನೋಡಿದೆ. ಸೊ ಹಂಗಾಗಿ ಇದು ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ನನಗೆ ಅಲರ್ಜಿ ಆಗಲಿ ಇರಿಟೇಷನ್ ಆಗಲಿ ಏನೂ ಆಗಿಲ್ಲ. ಸೊ ಹಂಗಾಗಿ ಈ ಪ್ರಾಡಕ್ಟನ್ನ ನಾನು ಪ್ರೆಸೆಂಟಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. Soothing, moisturising and hydrating, rosehip and Kakadu plum ಅವ್ರದ್ದು ಇದೊಂದು ಇಂಗ್ರೀಡಿಯೆಂಟ್ಸ್ದು ತುಂಬ ತುಂಬ ಚೆನ್ನಾಗಿದೆ. ಸೊ ನೋಡಿ ನಿಮಗೆ ತೋರಿಸ್ತೀನಿ. ಈ ಒಂದು ಪ್ರಾಡಕ್ಟ್ ಬಗ್ಗೆ ಹೇಳ್ಕೊಳ್ಬೇಕು ಅಂತ ಅನ್ನಿಸ್ತು. ಸೊ ಇವತ್ತು ಅಪ್ಲೈ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಇದ್ರ ಬಗ್ಗೆ. ಇದನ್ನು ಸಹ ಆನ್ಲೈನಲ್ಲಿ ಎಲ್ಲ ಸ್ಟೋರ್ಗಳಲ್ಲೂ ಸಿಗುತ್ತೆ. ಸೊ ನೀವು ಬೇಕಾದರೆ ಬೈ ಮಾಡ್ಬೋದು.
ಬ್ಯಾಟ್ರಿ ಪವರ್ ಸ್ವಲ್ಪ ಖಾಲಿ. ಹೋಪ್ ಎಲ್ರಿಗೂ ಈ ಒಂದು ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇದೇ ರೀತಿ ಇನ್ಫಾರ್ಮೇಷನ್ಗಳಿಗೆ ಆ್ಯಂಡ್ ಕಂಟೆಂಟ್ಸ್ಗಳಿಗೆ, ನೆಕ್ಸ್ಟ್ ಕಂಟೆಂಟ್ಸ್ಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಇವಾಗ ಎಷ್ಟೋ ಜನ ನನ್ನ ವೀಡಿಯೋಸ್ ನೋಡಿಕೊಂಡು ರಿಯಾಕ್ಟ್ ಮಾಡ್ತಾ ಇದ್ದೀರಾ ಕಮೆಂಟ್ಸಲ್ಲಿ. ತುಂಬಾ ತುಂಬ ಖುಷಿ ಅನಿಸ್ತದೆ. ಯಾರೋ ಎಲ್ಲೋ ಇದ್ದವರು ನಮ್ಮ ವಿಡಿಯೋ ನೋಡಿ ರಿಯಾಕ್ಟ್ ಮಾಡ್ತಾರೆ. ಒಂದು ಗುಡ್ ಕಮೆಂಟ್ಸ್ ಆಗಲಿ ಆ್ಯಂಡ್ ಒಂದು ಅವರ ಒಂದು ಸಜೆಷನ್ಸ್ ಆಗಲಿ ಅಥವಾ ಏನೇ ಒಂದು ಕಂಟೆಂಟ್ಗಳ ಬಗ್ಗೆ ಮಾಡೋದು ಕೆಲವೊಬ್ಬರು ಐಡಿಯಾಸ್ನು ಸಹ ಕೊಡ್ತಾರೆ. ಸೊ ನಾನು ಲಾಸ್ಟ್ ವ್ಲಾಗಲ್ಲಿ ಸ್ಯಾರಿ ಕುಚ್ಚುಗಳಿಗೆ ಯಾವ ರೀತಿ ಹಾಕಿದ್ದೆ ಅನ್ನೋದನ್ನೊಂದು ವ್ಲಾಗ್ ಹಾಕಿದ್ದೆ. ಸೊ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದ್ದಾರೆ ಸ್ಯಾರಿ ಕುಚ್ಚು ಹಾಕೋದನ್ನು ವಿಡಿಯೋ ಮಾಡಿ ಅಂತ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಮಾಡ್ತೀನಿ. ಪಾಪು ಇದನ್ನೆಲ್ಲ ಸ್ವಲ್ಪ ಎಲ್ಲ ಅರೇಂಜ್ ಮಾಡಿಕೊಂಡು ಮಾಡೋದಕ್ಕೆ ಸ್ವಲ್ಪ ಟೈಮ್ ಸಿಗ್ತಾ ಇಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಕಂಟೆಂಟ್ಸ್ಗಳ ಬಗ್ಗೆ ಎಲ್ಲ ಆ ಥರದನ್ನ ಇನ್ಕ್ಲೂಡ್ ಮಾಡಿಕೊಂಡು ಹೋಗ್ತೀನಿ. ಹೋಪ್ ಎಲ್ರಿಗೂ ನನ್ನ ಕಡೆಯಿಂದ ಒಂದು ಒಳ್ಳೆಯ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ ಅಂತ ಭಾವಿಸ್ತೀನಿ. ಆ್ಯಂಡ್ ತುಂಬ thanks ನಿಮ್ಮ ಸಪೋರ್ಟ್ಗೆ. ಹೀಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಇನ್ನೊಂದು ಕಂಟೆಂಟ್ ಜೊತೆ ವಾಪಸ್ ಸಿಗ್ತೀನಿ. Thank you for watching this video. Take care, bye ಎಲ್ಲರಿಗೂ.